Hi everyone, welcome back to YouTube channel. Government of India, Ministry of Railways, Railway Recruitment Boards ವತಿಯಿಂದ ಒಂದು ಮಹತ್ವದ ಹುದ್ದೆಯನ್ನು ಕರೆದಿದ್ದಾರೆ. ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಒಟ್ಟು ಎಷ್ಟು ಹುದ್ದೆಗಳಿವೆ, ವೇತನ ಎಷ್ಟು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಆಮೇಲೆ ಪರೀಕ್ಷಾ ಮಾಡಲು ಯಾವ ರೀತಿ ಇರುತ್ತೆ, ಪ್ರಾರಂಭ ದಿನಾಂಕ ಏನು, ಕೊನೆಯ ದಿನಾಂಕ ಎಷ್ಟು, ಆಮೇಲೆ ಅಪ್ಲಿಕೇಶನ್ ಪೇಮೆಂಟ್ ಎಷ್ಟಿದೆ, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಪೂರ್ಣವಾದ ಮಾಹಿತಿ ತಿಳ್ಕೋರಾಗ್ತೀರ. ಆಮೇಲೆ ಈ ಒಂದು ಹುದ್ದೆಗೆ ವಿದ್ಯಾರ್ಹತೆ SSLC pass ಆಗಿದ್ರೆ ಪಾಸ್ ಆಗಿರಬೇಕು. ಅದರಂತೆ 18 ವರ್ಷದ ಮೇಲ್ಪಟ್ಟ ಅಭ್ಯರ್ಥಿಗಳು ಮಾತ್ರ ಈ ಒಂದು ಅಪ್ಲಿಕೇಶನ್ ಸಲ್ಲಿಸಲು ಅರ್ಹರಾಗಿರ್ತಾರೆ. ಅದರ ತಕ್ಕಂತೆ ಈ ಒಂದು ನೋಟಿಸ್ ಪ್ರಕಾರ ಏನೆಲ್ಲ ಮಾಹಿತಿ ಒಳಗೊಂಡಿದೆ ಅನ್ನೋ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಖ್ಯವಾಗಿ ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಅಪ್ಡೇಟ್ಗಳು ಅಂದರೆ ಕೇಂದ್ರ ಸರ್ಕಾರಿ ಹುದ್ದೆ ಅಪ್ಡೇಟ್ಗಳಾಗಿರಲಿ ಅಥವಾ ರಾಜ್ಯ ಸರ್ಕಾರಿ ಹುದ್ದೆ ಅಪ್ಡೇಟ್ಗಳಾಗಿರಲಿ ತಕ್ಷಣದಲ್ಲಿ ತಿಳಿದುಕೊಳ್ಳೋರಾಗ್ತೀರ. ಓಕೆ, ಇಲ್ಲಿ ಮುಖ್ಯವಾಗಿ ನೋಡಿ, Government of India, Ministry of Railways, Railways Recruitments Board ವತಿಯಿಂದ ಇಲ್ಲಿ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಏನಿದೆ ಇಲ್ಲಿ? Requirement for the constable executive in Railway Protection Force, in Railway Protection Special Force ಅಂತ ಇದೆ. ಈ ಒಂದು ಅಪ್ಲಿಕೇಶನ್ ಪ್ರಾರಂಭ ದಿನಾಂಕ 15/4/2024 ಇದೆ. ಅದರಂತೆ ಈ ಒಂದು ಅಪ್ಲಿಕೇಶನ್ ಕ್ಲೋಸಿಂಗ್ ದಿನಾಂಕ ಅಂದರೆ 14/5/2024 ಇದೆ. ಅಂದರೆ ಅಪ್ಲಿಕೇಶನ್ ಕೊನೆಯ ದಿನಾಂಕ 14 ಮೇ 2024 ಇದೆ. ಆಮೇಲೆ ಈ ಒಂದು ಅಪ್ಲಿಕೇಶನಲ್ಲಿ ಏನಾದರೂ ತಿದ್ದುಪಡಿ ಮಾಡಿಕೊಳ್ಳೋದಿದ್ರೆ ಆ ಒಂದು ತಿದ್ದುಪಡಿಯ ದಿನಾಂಕ ಕೂಡ ಅಡ್ವಾನ್ಸ್ ಕೊಟ್ಟಿದ್ದಾರೆ. 15/5/2024ರಿಂದ 24/5/2024ರವರೆಗೆ ನೀವು ತಿದ್ದುಪಡಿ ಕೂಡ ಮಾಡಿಕೊಳ್ಳಬಹುದು. ಇಲ್ಲಿ ಆಮೇಲೆ ಏನಿದೆ? Application are invited for eligible male and female candidates for following post mentioned in the below ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಭ್ಯರ್ಥಿ ಮಹಿಳಾ ಅಭ್ಯರ್ಥಿಗಳಾಗಿರಲಿ ಅಥವಾ ಪುರುಷ ಅಭ್ಯರ್ಥಿಗಳಾಗಿರಲಿ, ಈ ಎರಡೂ ವಿದ್ಯಾರ್ಥಿಗಳು ಕೂಡ ಅಪ್ಲಿಕೇಶನ್ ಸಲ್ಲಿಸ್ಬೋದು. ಅದರಂತೆ ಅವರಿಗೆ ಪೇ ಎಷ್ಟಿರುತ್ತೆ, ಈ ಒಂದು ವೇತನ ಎಷ್ಟಿರುತ್ತೆ ತಿಂಗಳಿಗೆ ಅಂದರೆ 21,700 ರೂಪಾಯಿ, 700 ರೂಪಾಯಿ ಇರುತ್ತೆ. 21,700 ರೂಪಾಯಿ ಪರ್ ಮಂತ್ ಇರುತ್ತೆ. ಅದರಂತೆ 18 ವರ್ಷದಿಂದ 28 ವರ್ಷದ ಒಳಗಡೆ ಇರುವ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಸಲ್ಲಿಸ್ಬೋದು. ಆಮೇಲೆ ಈ ಒಂದು ಟೋಟಲ್ ವೇಕೆನ್ಸಿ ಎಷ್ಟಿದೆ? ಟೋಟಲ್ RRBಯಲ್ಲಿ ಹುದ್ದೆಗಳ ಸಂಖ್ಯೆ 4208 ಹುದ್ದೆಗಳಿವೆ. ಟೋಟಲಾಗಿ 4208 ಹುದ್ದೆಗಳಿವೆ. ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಹಾಗಾದರೆ ಇಲ್ಲಿ ಮುಖ್ಯವಾಗಿ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಪೇಮೆಂಟ್ ಎಷ್ಟಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ಅದರಂತೆ examination fee, candidate will have to pay prescribed fee as per their community category detail below ಅಂತ ಕೊಟ್ಟಿದ್ದಾರೆ. ಫಾರ್ ಆಲ್ ಕ್ಯಾಂಡಿಡೇಟ್ಸ್ ಅಂದರೆ ಜನರಲ್ ಕ್ಯಾಂಡಿಡೇಟ್ ಆಗಿರಲಿ, OBC ವಿದ್ಯಾರ್ಥಿಗಳಾಗಿರಲಿ, ಅವರಿಗೆ 500 ರೂಪಾಯಿ ಅವರು ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಬೇಕಾಗತ್ತೆ. UPI ಮುಖಾಂತರ ಆಗಿರಲಿ, ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಮುಖಾಂತರ ಪೇಮೆಂಟ್ ಮಾಡಬೇಕಾಗತ್ತೆ.
ಅವರಿಗೆ ನೋಡಿ, ಇಲ್ಲಿ CBT ಅಂತ ಒಂದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಮುಂದೆ ಆ ಒಂದು ನೋಟಿಫಿಕೇಶನ್ ಸೆಂಡ್ ಮಾಡ್ತಾರೆ, ಯಾವಾಗ ಟೆಸ್ಟ್ ಇರುತ್ತೆ, ಏನಿಲ್ಲ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ನಿಮಗೆ ಮೆಸೇಜ್ ಕೂಡ ಬರುತ್ತೆ. ಆ ಒಂದು CBT ಪರೀಕ್ಷೆಗೆ ಯಾವೆಲ್ಲ ಅಭ್ಯರ್ಥಿಗಳು, ಅಪ್ಲಿಕೇಶನ್ ಸಲ್ಲಿಸಿದ ಅಭ್ಯರ್ಥಿಗಳು ಹಾಜರಾಗ್ತೀರಾ, ಹಾಜರಾಗಿ ಎಕ್ಸಾಮಿನೇಷನ್ ಬರೀತೀರಾ, ಆ ಒಂದು ವಿದ್ಯಾರ್ಥಿಗಳಿಗೆ ಅಕೌಂಟಿಗೆ 400 ರೂಪಾಯಿ ರಿಫಂಡ್ ಮಾಡ್ತಾರೆ. 400 ರುಪೀಸ್ ರಿಫಂಡ್ ಮಾಡ್ತಾರೆ. ಯಾವಾಗ ನೀವು ಕಂಪಲ್ಸರಿಯಾಗಿ ಅಭ್ಯರ್ಥಿಗಳು CBTಯನ್ನು ಬರೆದಾಗ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಬರೆದಾಗ ಮಾತ್ರ ಅವರಿಗೆ 400 ರುಪೀಸ್ ರಿಫಂಡ್ ಆಗುತ್ತೆ ಅಕೌಂಟಿಗೆ. ಅಪ್ಲಿಕೇಶನ್ ಹಾಕುವಾಗ ನೀವು ಬ್ಯಾಂಕ್ ಪಾಸ್ಬುಕ್ ಕೂಡ ಅಲ್ಲಿ ಕೊಟ್ಟಿರ್ತೀರ. ಅದರಂತೆ ಎರಡನೇದಾಗಿ SC, ST, ex service man, female ಹಾಗೂ minorities, economically backward classes, EBC ಇವೆಲ್ಲ ವಿದ್ಯಾರ್ಥಿಗಳಿಗೆ 250 ರೂಪಾಯಿ ಇರುತ್ತೆ. ಅವರಿಗೂ ಕೂಡ ಯಾವೆಲ್ಲ ವಿದ್ಯಾರ್ಥಿಗಳು CBT examination ಬರೆದು ಬರ್ತೀರಾ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಟೆಂಡ್ ಆಗಿ ಬರ್ತೀರಾ, ಆಮೇಲೆ ನಿಮಗೆ ಆ ಒಂದು ಬ್ಯಾಂಕ್ ಚಾರ್ಜಸ್ ಬಿಟ್ಟು ಉಳಿದಂಥ ಎಲ್ಲ ಅಮೌಂಟನ್ನು ರಿಫಂಡ್ ಮಾಡಲಾಗುತ್ತೆ ನಿಮ್ಮ ಒಂದು ಅಕೌಂಟಿಗೆ. ಇಲ್ಲಿ ನೋಟ್ ಕೊಟ್ಟಿದ್ದಾರೆ ನೋಡಿ, "Only candidate who attend CBT will get refund for their examination fee mentioned above" ಅಂತ ಕೊಟ್ಟಿದ್ದಾರೆ. ಆಲ್ರೆಡಿ ನಾನು ತಿಳಿಸಿರುವಂತೆ CBT exam ಯಾವೆಲ್ಲ ವಿದ್ಯಾರ್ಥಿಗಳು ಬರೀತೀರಾ, ಅವರಿಗೆ ಮಾತ್ರ ಅಮೌಂಟನ್ನು ರಿಫಂಡ್ ಮಾಡಲಾಗುತ್ತೆ. ಆಮೇಲೆ ಇನ್ನಿತರ ಮುಖ್ಯವಾದಂಥ ಮಾಹಿತಿ ನೋಡಿ. ಈ ಒಂದು ಹುದ್ದೆಗೆ ಎಫಿಷಿಯನ್ಸಿ ಟೆಸ್ಟ್ ಕೂಡ ಇರುತ್ತೆ. 1600 ಮೀಟರ್ ಓಟ ಇರುತ್ತೆ, 5 ನಿಮಿಷ 45 ಸೆಕೆಂಡ್ ಅಂತೆ ಪುರುಷ ಅಭ್ಯರ್ಥಿಗಳಿಗೆ. ಅದರಂತೆ 800 ಮೀಟರ್ ಓಟ ಇರುತ್ತೆ, 3 ನಿಮಿಷ 40 ಸೆಕೆಂಡ್ಗಳಂತೆ ಇದು ಮಹಿಳೆಯರಿಗೆ. ಇದು ಲಾಂಗ್ ಜಂಪ್ ಕೂಡ ಇದೆ. ಲಾಂಗ್ ಜಂಪ್ ಪುರುಷ ಅಭ್ಯರ್ಥಿಗಳಿಗೆ 14 ಫೀಟ್, ಹೈ ಜಂಪ್ 4 ಫೀಟ್ ಇದೆ. ಆಮೇಲೆ ಮಹಿಳಾ ಅಭ್ಯರ್ಥಿಗಳಿಗೆ 9 ಫೀಟ್ ಲಾಂಗ್ ಜಂಪ್ ಇದೆ, 3 ಫೀಟ್ ಹೈ ಜಂಪ್ ಇದೆ. ಈ ರೀತಿ ಇರುತ್ತೆ. ಇಲ್ಲಿ ನೀವು ಹೈಟ್ ಕೂಡ ನೋಡ್ಕೋಬೋದು. ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ ನೀವು, ಆಮೇಲೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳಲು ಈಸಿ ಆಗುತ್ತೆ. ಓಕೆ, ಈ ಒಂದು ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳೇನು ತಿಳಿದುಕೊಳ್ಳಿ. ಒಂದು ಫೋಟೋ ಬೇಕಾಗುತ್ತೆ. ವೈಟ್ ಬ್ಯಾಕ್ಗ್ರೌಂಡ್ ಇರುವಂಥ ಫೋಟೋ ಬೇಕಾಗುತ್ತೆ. ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು, ಕಲರ್ ಬ್ಯಾಕ್ಗ್ರೌಂಡ್ ಇದಕ್ಕೆ ಅಕ್ಸೆಪ್ಟ್ ಇಲ್ಲ ಅಂತ ತಿಳಿಸಿದ್ದಾರೆ. ಆಮೇಲೆ SSLC ಅಥವಾ CBSE marks card ಬೇಕಾಗುತ್ತೆ. ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಧಾರ್ ಕಾರ್ಡ್ ಜೊತೆಗೆ ಅದಕ್ಕೆ ಲಿಂಕ್ ಇರುವ ಮೊಬೈಲ್ ನಂಬರ್ ಕೂಡ ಕಂಪಲ್ಸರಿ ಆಗಬೇಕಾಗುತ್ತೆ. OTP ಪಡೆದುಕೊಂಡ್ರೆ ಮಾತ್ರ ನಿಮ್ಮ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆಗುತ್ತೆ. ಆಮೇಲೆ ನಿಮ್ಮ ಆ್ಯಕ್ಟಿವ್ ಇರುವಂಥ ಮೊಬೈಲ್ ನಂಬರ್ ನಿಮ್ಮಲ್ಲಿ ಕಂಪಲ್ಸರಿ ಅದು ಇರಬೇಕು. ನೆಕ್ಸ್ಟ್ ಎಕ್ಸಾಮಿನೇಷನ್ ಬಂದಾಗ ಅದು ನೋಟಿಫಿಕೇಶನ್ ನಿಮಗೆ ಬರ್ತಾ ಇರುತ್ತೆ. ಅದನ್ನು ನೀವು ತಿಳ್ಕೊಂಡು ಆ ಒಂದು CBT ಟೆಸ್ಟಿಗೆ ಹೋಗಬೇಕಾಗತ್ತೆ. ಆಮೇಲೆ ಜಿಮೇಲ್ ID ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಜಿಮೇಲ್ ID ಕೂಡ ಕಂಪಲ್ಸರಿಯಾಗಿ ವ್ಯಾಲಿಡ್ ಇರುವಂಥ ಜಿಮೇಲ್ ID ಇದಕ್ಕೆ ಕಂಪಲ್ಸರಿಯಾಗಿ ಅಪ್ಲಿಕೇಶನ್ ಹಾಕುವಾಗ ಎಂಟರ್ ಮಾಡಬೇಕು. ಅದರಂತೆ OBC, SC, ST, EWS certificate ಇದು ನಿಮ್ಮ ಒಂದು ತಹಸೀಲ್ದಾರ್ ಆಫೀಸಿನಿಂದ ಪಡೆಯಬೇಕಾಗುತ್ತೆ. ಈ ಒಂದು ಸರ್ಟಿಫಿಕೇಟ್ಗಳು ಇಂಗ್ಲೀಷ್ನಲ್ಲಿ ಮಾತ್ರ ಇರಬೇಕು. ಈ ಒಂದು OBC, SC, ST, EWS ಸರ್ಟಿಫಿಕೇಟ್ಗಳು ನೀವು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅಪ್ಲೈ ಮಾಡ್ತಾ ಇದ್ದರೆ ಆದ ಕಾರಣಕ್ಕಾಗಿ ಇದು ಇಂಗ್ಲೀಷ್ನಲ್ಲಿ ಇರಬೇಕಾಗುತ್ತೆ. ಇದು ಕೂಡ ಕಂಪಲ್ಸರಿಯಾಗಿ ತೆಗೆದುಕೊಂಡು ಅದರ ಒಂದು RD number enter ಮಾಡಬೇಕಾಗತ್ತೆ. ಅದರ ಒಂದು ಯಾವಾಗ ನೀವು ಆ ಒಂದು ಸರ್ಟಿಫಿಕೇಟ್ ಪಡೆದುಕೊಂಡಿದ್ರೆ ಅದರ ಡೇಟ್ ಕೂಡ ಅಲ್ಲಿ ಮೆನ್ಷನ್ ಮಾಡೋದಿರುತ್ತೆ. ಆದ ಕಾರಣಕ್ಕಾಗಿ ಈ ಸರ್ಟಿಫಿಕೇಟ್ ನಿಮ್ಮಲ್ಲಿ ಕಂಪಲ್ಸರಿ ಆಗಿರಬೇಕು. ಅದರಂತೆ ಕ್ಯಾಂಡಿಡೇಟ್ ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗುತ್ತೆ. ಕ್ಯಾಂಡಿಡೇಟ್ ಬ್ಯಾಂಕ್ ಪಾಸ್ಬುಕ್ ಏಕೆಂದರೆ ನೀವೊಂದು ಅಮೌಂಟ್ ಪೇಮೆಂಟ್ ಮಾಡಿರ್ತಾರಲ್ಲ, ಆ ಒಂದು ಅಮೌಂಟ್ ಫಾರ್ ಎಕ್ಸಾಂಪಲ್ ಜನರಲ್ ವಿದ್ಯಾರ್ಥಿಗಳಾಗಿರಲಿ, OBC ವಿದ್ಯಾರ್ಥಿಗಳಾಗಿರಲಿ ₹500 ಪೇಮೆಂಟ್ ಮಾಡಿರ್ತಾರೆ. ಅವರಿಗೆ ₹400 ರೀಫಂಡ್ ಬರುತ್ತೆ ಅವರು CBT examination ಬರೆದು ಬಂದ ತಕ್ಷಣ. ಆದ ಕಾರಣಕ್ಕಾಗಿ ಅವರ ಬ್ಯಾಂಕ್ ಪಾಸ್ಬುಕ್ ಕೂಡ ಸರಿಯಾದ ಒಂದು IFSC code ಆಗಿರಲಿ, ಅಕೌಂಟ್ ನಂಬರ್ ಆಗಿರಲಿ, ಬ್ಯಾಂಕ್ ಹೆಸರು ಸರಿಯಾಗಿ ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ, ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಹಾಗೂ ಯಾವೆಲ್ಲ ಹೊಸ ನೋಡುಗರಿದ್ದಾರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.